ಅಲೆಮಾರಿಗಳಿಗೂ ನ್ಯಾಯ ಕೊಡಿ, ಅವರ ಕೂಗನ್ನು ಸಹ ಆಲಿಸಿರಿ. ಅಲೆಮಾರಿಗಳನ್ನ ಮತ್ತೆ ಬೀದಿ ಪಾಲು ಮಾಡಿದ ಕಾಂಗ್ರೆಸ್ ಸರ್ಕಾರ: ಎ ನರಸಿಂಹಮೂರ್ತಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತಿರುವ ಅಲೆಮಾರಿಗಳ ಹೋರಾಟ ಬೆಂಬಲಿಸಿ ತುಮಕೂರು ಗುಬ್ಬಿ ತಾಲ್ಲೂಕು ಹಂದಿಜೋಗಿಗಳಿಂದ ಬೆಂಗಳೂರು ಚಲೋ. ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗವು ಅಲೆಮಾರಿ ಜಾತಿ ಗುಂಪಿಗೆ ನೀಡಿದ ಶೇಕಡ ಒಂದರಷ್ಟು ಮೀಸಲಾತಿ ಎಂಬ ಅನ್ನವನ್ನ ಕಿತ್ತುಕೊಂಡ ಸರ್ಕಾರ ಅದನ್ನ ಲಂಬಾಣಿ, ಬೋವಿ, ಕೊರಮ, ಕೊರಚ ಗುಂಪಿಗೆ ಕೊಟ್ಟಿದೆ. ಯಾರದೋ ಅಸಹಾಯಕರ ಅನ್ನವನ್ನ ಕಸಿದು ಇನ್ಯಾರೋ ಹೊಟ್ಟೆಗೆ ತುಂಬಿದವರಿಗೆ ನೀಡುವ ಮನುಧರ್ಮವನ್ನ ಸರ್ಕಾರ ಪ್ರದರ್ಶಿಸಿದೆ. ಸದಾಕಾಲ ಅಂಬೇಡ್ಕರ್, ಬುದ್ಧ, ಬಸವಣ್ಣನವರ ಸಿದ್ಧಾಂತ ಬೋಧನೆ ಮಾಡುವ ರಾಜ್ಯ ಸರ್ಕಾರ ಈ ಅನ್ಯಾಯದ ದ್ರೋಹದ ಟಿಪ್ಪಣಿ ನಿರೂಪಿಸಿ ಕ್ಯಾಬಿನೆಟ್ ಅನುಮೋದನೆ ಪಡೆದು ವಿಧಾನಸಭೆಯಲ್ಲಿ ಒಪ್ಪಿಗೆ ಪಡೆದಿರುವುದು ಅಸಾಂವಿಧಾನಿಕ ನಡೆಯಾಗಿದೆ ಎಂದು ಸ್ಲಂ ಜನಾಂದೋಲನ ರಾಜ್ಯ ಸಂಚಾಲಕ ಎ ನರಸಿಂಹಮೂರ್ತಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಗುಬ್ಬಿ ಹಂದಿ ಜೋಗಿ ಮುಖಂಡ ಮಾರಣ್ಣ, ತುಮಕೂರು ಅಲೆಮಾರಿ ಸಂಘದ ವೆಂಕಟೇಶ್, ತುಮಕೂರು ಸ್ಲಂ ಸಮಿತಿಯ ಕಣ್ಣನ್, ಅನುಪಮ, ಕೃಷ್ಣಮೂರ್ತಿ ಉಪಸ್ಥಿತರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಡೀ ರಾಜ್ಯದಲ್ಲಿ ಏನು ಹತ್ತೊಂಬತ್ತನೇ ತಾರೀಕು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸಚಿವ ಸಂಪುಟ ಸಭೆ ಮಾಡಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಅನ್ವಯ ಅಸ್ಪೃಶ್ಯ ಜಾತಿಯಾಗಿರ್ತಕ್ಕಂಥ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಜಾರಿಗೊಳಿಸಿತ್ತು. ಆದ್ರೆ ಸಚಿವ ಸಂಪುಟ ಸಭೆ ಅವರನ್ನ ಸ್ಪೃಶ್ಯ ಜಾತಿಗೆ ಸೇರಿಸಿ ಧ್ವನಿ ಇಲ್ದಂತ ಜನರಿಗೆ ಅವರ ತಟ್ಟೆಯಲ್ಲಿದ್ದಂತ ಅನ್ನವನ್ನ ಬೇರೆ ಕಸ್ಕೊಂಡಂತದಲ್ಲಿ ಇವತ್ತು ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥದ್ದಿದೆ. ಹಾಗಾಗಿ ಫ್ರೀಡಂ ಪಾರ್ಕ್ ನಲ್ಲಿ ನಿರಂತರವಾಗಿ ಧರಣಿ ಏನ್ ನಡೀತಾ ಇದೆ, ಕಳೆದ ಹನ್ನೊಂದನೇ ತಾರೀಕಿನಿಂದ ಏನು ಧರಣಿ ನಡೀತಾ ಇದೆ, ಈ ಅಹೋರಾತ್ರಿ ಧರಣಿಗೆ ಇವತ್ತು ನಮ್ಮ ತುಮಕೂರಿನ ಗುಬ್ಬೆಯವರು ಮತ್ತೆ ತುಮಕೂರು ತಾಲೂಕಿನ ಎಲ್ಲ ಅಲೆಮಾರಿ ಬಂಧುಗಳು ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ನಡೀತಾ ಇರ್ತಕ್ಕಂಥ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಹೋರಾಟವನ್ನ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಗಂಭೀರವಾಗಿ ಪರಿಗಣಿಸಿ ಇವರಿಗೆ ಒಂದ್ ಪರ್ಸೆಂಟ್ ಮೀಸಲಾತಿಯನ್ನ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕಮಿಟಿ ಕೊಟ್ಟಿದೆ, ಅದ್ರ ಪ್ರಕಾರವಾಗಿ ಒಂದ್ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದೆ. ಆದ್ರೆ ಇದುವರೆಗಾಗಿ ಶಾಲೆ ನೋಡ್ದಲೇ ಇರ್ತಕ್ಕಂಥವ್ರು, ಉದ್ಯೋಗಕ್ಕೆ ಹೋಗ್ದಲೇ ಇರ್ತಕ್ಕಂಥ ಈ ಅಲೆಮಾರಿಗಳಲ್ಲೇ ಐವತ್ತೊಂಬತ್ತು ಜಾತಿಯ ಅಲೆಮಾರಿಗಳು, ಅಸ್ಪೃಶ್ಯತ ಜಾತಿಯ ಅಲೆಮಾರಿಗಳು ಇರ್ತಕ್ಕಂಥವ್ರು ಇದ್ದಾರೆ. ಅವರಿಗೆ ಒಂದು ಸಾಮಾಜಿಕ ನ್ಯಾಯ ದಕ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಸರ್ಕಾರ ಒಂದು ಇಚ್ಛಾಶಕ್ತಿಯನ್ನ ಪ್ರದರ್ಶನ ಮಾಡಬೇಕು. ಹಾಗಾಗಿ ಸರ್ಕಾರ ಇದನ್ನ ವೋಟ್ ಬ್ಯಾಂಕಿಗೆ ಬಳಸ್ಕೊಳ್ಳದಲೇನೆ ಇವತ್ತೇನು ಅಸ್ಪೃಶ್ಯ ಜಾತಿಗಳನ್ನ ಒಂದು ಸ್ಪೃಶ್ಯ ಜಾತಿಗೆ ಸೇರಿಸಿ ಅವರನ್ನ ಸಮಾಧಾನ ಪಡಿಸಬಹುದು ಅಂತಕ್ಕಂಥ ಒಂದು ಕೆಲಸಕ್ಕೆ ಮುಖ್ಯಮಂತ್ರಿಗಳು ಕೈ ಹಾಕಿದ್ರೆ ಅದು ಅಕ್ಷಮ್ಯ ಆಗ್ತದೆ, ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿ ಇರ್ತಕ್ಕಂಥದ್ದಾಗ್ತದೆ. ಹಾಗಾಗಿ ಇವತ್ತು ಈ ಹೋರಾಟವನ್ನ ಯಶಸ್ವಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಅಲೆಮಾರಿಗಳು ಬೆಂಗಳೂರಿನ ಫ್ರೀಡಂ ಪಾರ್ಕಿಂಗ್ ಬಂದು ತಮ್ಮ ಹಕ್ಕನ್ನ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಸಹ ಅವ್ರ ಜೊತೆ ಸೇರಿ ಧ್ವನಿಗೂಡಿಸ್ತಾ ಇದ್ದೀವಿ. ಅಲೆಮಾರಿಗಳ ಹೋರಾಟ ಯಶಸ್ವಿ ಆಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಶುಭವನ್ನ ಹಾರೈಸ್ತಾ ಇದ್ದೀವಿ.
ಕರ್ನಾಟಕದಲ್ಲಿ ಇಡೀ ರಾಜ್ಯದಲ್ಲಿ ಸರ್ಕಾರ ನಮ್ಮ ಅಲೆಮಾರಿ ಜಿಲ್ಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಮೀಸಲಾತಿಗೆ ಅಲೆಮಾರಿ ಇದರಲ್ಲಿ ಎಲ್ಲರೂ ಫ್ರೀಡಂ ಪಾರ್ಕ್ ಹೋಗ್ತಾ ಇದ್ದಾರೆ.
Voice voice.
ಇಡೀ ತಾಲೂಕಿನಿಂದ, ಹಂದಿಜೋಗಿ ಸಮುದಾಯದಿಂದ, ತುಮಕೂರು ಜಿಲ್ಲೆಯಿಂದ, ಮಂಗಳೂರು ಜಿಲ್ಲೆ, ಯಲ್ಲಾಪುರ, ಪ್ರತಿ ಒಂದು ಊರಿಂದನೂ ಫ್ರೀಡಂ ಪಾರ್ಕ್ಗೆ ಹೋಗ್ತಾ ಇದ್ದೀವಿ.